ಯವ್ವ, ಆ ಟೈಮ್ನಾಗ ಕರೆಂಟ್ ಹೋಗ್ಬೇಕವ್ವ. ಹಾಡು ಹರಿಸ್ತಿರಲ್ಲ ಐಮಾನ ನೀವೇನ. ಇನ್ನೇನು ಕೂಡು ಟೈಮ್ ಕರೆಂಟ್ ತೆಗಿಬೇಕ, ತೆಗೆದು ನೋಡ್ರಿ ಆಡೆ ಅವನೇನ್ ರಾಂಡಿ ಆಗ್ಲಿ ಎಂಥ ಬೇಗಳ ಬೇಯ್ತೀರ ಯವ್ವ. ಎಲ್ರಿ ಬೇಯ್ರಿ, ಧಾರಾವಾಹಿ ನೋಡ್ರಿ ಅವ್ವ, ಒಳ್ಳೇದು ಇರುತ್ತೆ ಕೆಟ್ಟದ್ದು ಇರುತ್ತೆ, ಒಳ್ಳೇದನ್ನ ಮಾತ್ರ ಅನುಕರಿಸ್ರಿ. ಅದ್ರ ಮನೆಯೊಂದು ಮೂರು ಬಾಗಿಲಕ್ಕವು. ದಯವಿಟ್ಟು ಹಂಗ ನಮ್ಮ ತಾಯಿ ಅಂದ್ರೆ ನೋಡಕ್ ಹೋಗ್ಬೇಡ್ರಿ. ಬಸ್ ಫ್ರೀ ಆಗಿಂದ ಯಾರ್ಯಾರು ಟೂರ್ಗೆ ಹೋಗಿ ಬಂದಿರಿ ಇದ್ರಾಗ? ಯಾರು ಹೋಗಿಲ್ಲ ನಿಮ್ಮ ಊರಾಗ? ಬ್ಯಾಂಕಿ ಬಿಡಂಗ ಯಾರ್ಯಾರು ಟೂರ್ಗೆ ಹೋಗಿರಿ ದಯವಿಟ್ಟು ಕೈ ಎತ್ತಿರಿ ಅವ್ವ. ಪಾಪ್ರಿ ಎತ್ರಿ ಬೈ, ಒಪ್ಕೋರಿ. ಯಾಕೆ ನಾವೇನು ನಿಮ್ಗೆ ಕೆಟ್ಟದ್ ಕೇಳಕ? ಯವ್ವಿ ನೀ ಸಾಲಿಗೆ ಹೋಗಿ ಇಲ್ಲಿ ಚಂದಾಗಿ ನೀ ಟೂರ್ಗೆ ಯಾವಾಗ ಹೋಗ್ಬೇಕು ಬೈ? ಹಾ ಹೇಳ್ತೀನಿ ರೀ ಯವ್ವ, ದಿನ ಒಂದು ಟೂರ್ಗೆ ಹೋಗ್ರಿ, ಬ್ಯಾಡ ಅನ್ನೋಲ್ಲ. ತಾಯಿ ಅಂದ್ರೆ ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ತಾಯಿ ಯವ್ವ, ಇನ್ನೂ ಹತ್ತು ನಿಮಿಷ ಲೇಟ್ ಅಲ್ಲಿ ಒಂದು ಬಸ್ ಇಲ್ಲ ಅಂದ್ರೆ ಇನ್ನೊಂದು ಬಸ್ಸಿಗಾರ ಹತ್ತಿರಿ, ಬ್ಯಾಡ ಅನ್ನೋದಿಲ್ಲ. ದಯವಿಟ್ಟು ಕಿಟಕಿಯಾಗ ಹತ್ತು ಪ್ರಯತ್ನ ಮಾಡಬೇಡ್ರಿ. ನಿನ್ನ ಬೇಕು ಅಕ್ಕ ಚಂಡ ಸಿಗೋಸ್ಕೊಂಡಾಳ ಕಿಟಕಿಯಾಗ, ನೋಡಿರ್ಬೇಕು ನೀವು ಇನ್ಸ್ಟಾಗ್ರಾಮ್ನಾಗ ಅದನ್ನ. ಹಾ ಅದಕ್ಕ ದಯವಿಟ್ಟು ಕಿಟಕಿಯಾಗ ಹತ್ತು ಪ್ರಯತ್ನ ಮಾ ಒಂದ್ ವೇಳೆ ಕಿಟಕಿಯಾಗ ಹತ್ತಿದ್ರು ಚಿಂತಿಲ್ಲವ, ಜಡಿ ಹಿಡಿದು ಜಗಳ ಮಾಡ್ಬೇಡ್ರಿ. ಆ ಜಗಳ ಬಿಡಿಸೋ ತಾಕತ್ತ ಕಂಡಕ್ಟರ್ಗ ಡ್ರೈವರ್ಗ ಉಳ್ದಿಲ್ಲ ಈಗ, ಹೌದಿಲ್ಲ ಏನ? ಹಾ ಅನ್ನಬೇಡ. Thank you. ಬರ್ಲಿ ಜೋರ ಚಪ್ಪಾಳೆ. ನಾ ಮಾಡೋದು ತಮಾಷೆಗಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದ ಎಲ್ರಿಗೂ ಕೂಡ ತುಂಬ ಹೃದಯದ.